ಆತ್ಮೀಯ ಮಿತ್ರರೇ ನಮಸ್ಕಾರ. ಮುಖ್ಯಮಂತ್ರಿಗಳು ಅಂದರೆ ಸಿದ್ದರಾಮಯ್ಯನವರು ನಿನ್ನೆ ತಾನೇ ಮುಸಲ್ಮಾನರ ಸಭೆಯೊಂದರಲ್ಲಿ ಮಾತನಾಡ್ತಾ ಹತ್ತು ಸಾವಿರ ಕೋಟಿ ರೂಪಾಯಿನ ಪ್ರತಿ ವರ್ಷ ಮುಸಲ್ಮಾನರಿಗೆ ನಾನು ಕೊಡ್ತೀನಿ ಅಂತ ಹೇಳಿದ್ದಾರೆ. ಇನ್ನು ಎರಡನೇದವ್ರು ಹೇಳಿದ್ದಾರೆ, ದೇಶದ ಸಂಪತ್ತನ್ನು ನಾನು ಹಂಚೋದ್ರಲ್ಲಿ ಯಾವತ್ತೂ ಅವ್ರಿಗೆ ಅನ್ಯಾಯ ಮಾಡೋದಿಲ್ಲ, ಅವ್ರಿಗೆ ಅದರ ಮೇಲೆ ಅಧಿಕಾರ ಇದೆ, ನಾನು ಹಂಚ್ತೀನಿ ಅಂತ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಕಾಂಗ್ರೆಸ್ನ ಗೌರ್ಮೆಂಟ್ ಬಂದಾಗಲಿಂದ ಕರ್ನಾಟಕ ರಾಜ್ಯದಲ್ಲಿ ರಾಜ್ಯದ ಸಂಪತ್ತನ್ನು ದೇಶದ ಸಂಪತ್ತನ್ನು ಹಂಚೋದ್ರಲ್ಲೇ ನಿರತವಾಗಿಬಿಟ್ಟಿದ್ದಾರೆ ಅಂತ ನನಗನ್ಸುತ್ತೆ. ಒಂದು ಕಡೆ ಈ ರಾಜ್ಯದ ಜನ ಕಷ್ಟಪಟ್ಟು ದುಡ್ದಿದ್ದನ್ನು ತೆರಿಗೆಯಾಗಿ ಕಟ್ತಾರೆ, ಅದನ್ನು ಬೇರೆ ಬೇರೆ ಭಾಗ್ಯಗಳಿಗೆ ಅಂತ ಅವರು ಚೆಲ್ತಾ ಇದ್ದಾರೆ. ನಾನು ಯಾರಿಗೂ ಸಾಮಾಜಿಕವಾಗಿ ಏನನ್ನು ಕೊಡೋದು ತಪ್ಪು ಅಂತ ಹೇಳಲ್ಲ, ಅಫ್ಕೋರ್ಸ್ ಕೊಡಬೇಕು. ಆದರೆ ಕೊಡಬೇಕಾದಾಗ ಯಾರಿಗೆ ಕೊಡಬೇಕು, ಎಷ್ಟು ಕೊಡಬೇಕು ಅಂತ ಯೋಚನೆ ಮಾಡಿ ಕೊಡಬೇಕು. ಬಿಟ್ಟರೆ ನೀವು ಎಲೆಕ್ಷನ್ನಲ್ಲಿ ಎಲ್ರಿಗೂ ಬಸ್ ಟಿಕೆಟ್ ಫ್ರೀ, ಎಲ್ರಿಗೂ ಎರಡು ಸಾವಿರ ರೂಪಾಯಿ ಫ್ರೀ ಅಂತ ಹೇಳ್ಕೊಂಡು ತಿರುಗಾಡದಂತೆ ನೀವೇನು ಕೊಡುವಂಥ ವ್ಯವಸ್ಥೆ ಮಾಡ್ತಿರಲ್ಲ, ಇದು ಬಹಳ ಡೇಂಜರಸ್ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು ಅಂತ ಸಿದ್ದರಾಮಯ್ಯನವರು ಹಂಚ್ತೀನಿ ಅಂತ ಹೇಳುವಂಥದ್ರಲ್ಲೇ ಅರ್ಥ ಆಗುತ್ತೆ ಅವ್ರ ಒಟ್ಟಾರೆ ಮಾನಸಿಕ ಸ್ಥಿತಿ ಹೆಂಗಾಗಿದೆ ಅಂತ. ಕರ್ನಾಟಕಕ್ಕೆ ಪ್ರತಿ ವರ್ಷ ಅದಾಗಲೇ ಐವತ್ತರಿಂದ ಅರವತ್ತು ಸಾವಿರ ಕೋಟಿ ರೂಪಾಯಿ ಈಗಾಗಲೇ ಅವ್ರು ಹೇಳಿರುವಂಥ ಈ ಬಿಟ್ಟಿ ಭಾಗ್ಯಗಳನ್ನ ಕೊಡ್ಲಿಕ್ಕೋಸ್ಕರ ಖರ್ಚಾಗುತ್ತೆ ಅಂತ ಹೇಳಿದ್ದಾರೆ. ಅದರ ತಲೆ ಮೇಲೆ ಇನ್ನು ಹತ್ತು ಸಾವಿರ ಕೋಟಿ ರೂಪಾಯಿ ಆಡ್ ಮಾಡಿದರೆ ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ಆಗುತ್ತೆ. ಕರ್ನಾಟಕ ಆದರೂ ಪರವಾಗಿಲ್ಲ, ಪಕ್ಕದ ತೆಲಂಗಾಣದಲ್ಲಿ ಕಾಂಗ್ರೆಸ್ ಅನೌನ್ಸ್ ಮಾಡಿರುವಂಥ ಫ್ರೀ ಬೀಸ್ ಎಷ್ಟಿದೆ ಅಂತಂದ್ರೆ ಪ್ರತಿ ವರ್ಷ ಹೆಚ್ಚು ಕಡಿಮೆ ಒಂದು ಕಾಲು ಲಕ್ಷ ಕೋಟಿ ರೂಪಾಯಿ ಖರ್ಚು ಅವ್ರ ತಲೆ ಮೇಲೆ ಬರುತ್ತೆ ಅಂತ ನಾನು ಈಗ ತಾನೇ ಒಂದು ರಿಪೋರ್ಟ್ ಅನ್ನು ಓದ್ತಾ ಇದ್ದೆ. ಅಷ್ಟರ ಮಟ್ಟಿಗೆ ಫ್ರೀ ಬೀಸ್ ಅನ್ನ ಘೋಷಣೆ ಮಾಡಿದ್ದಾರೆ. ಅಂದ್ರೆ ಇದರ ಮುಂದಿನ ಪರಿಣಾಮ ಏನು, ತೆಲಂಗಾಣ ಇನ್ನೈದು ವರ್ಷಗಳಲ್ಲಿ ಏನಾಗ್ಬೋದು ಅನ್ನೋದನ್ನು ನೀವು ಊಹಿಸಬಹುದು. ಕರ್ನಾಟಕದ ಪರಿಸ್ಥಿತಿ ನೋಡಿ, ದಲಿತರಿಗೆ ಅಂತ ಮೀಸಲಾಗಿಟ್ಟಿದ್ದ ಹಣವನ್ನ ಕಡಿಮೆ ಮಾಡಿದ್ದಾರೆ, ಅಥವಾ ಅಥವಾ ಅದರ ದುಡ್ಡನ್ನು ತೆಗೆದು ಬೇರೆ ಕೆಲಸಕ್ಕೆ ಬಳಸ್ಕೊಳ್ತಾ ಇದ್ದಾರೆ. ಆನಂತರ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅಂತ ಸರ್ಕಾರ ಏನ್ ಕೊಡುತ್ತೆ ಅದು ಡ್ರಾಸ್ಟಿಕಲಿ ಕಟ್ ಡೌನ್ ಮಾಡಿದ್ದಾರೆ ಅಂತ ವಿದ್ಯಾರ್ಥಿಗಳು ಬೀದಿಗೆ ಬಂದಿದ್ದಾರೆ. ಮಧ್ಯಾಹ್ನದ ಬಿಸಿಯೂಟಕ್ಕೆ ಮೊಟ್ಟೆ ಕೊಡ್ತಿದ್ರು, ಅದನ್ನು ನಿಲ್ಲಿಸಿದ್ದಾರೆ ಅಂತ ನಾನೊಂದು ಪತ್ರಿಕೆಯಲ್ಲಿ ಗಲಾಟೆ ಮಾಡಿದ್ದನ್ನು ಓದ್ತಾ ಇದ್ದೆ. ಅಂಗನವಾಡಿಯ ಟೀಚರ್ಗಳು ಅಥವಾ ಅಂಗನವಾಡಿಯ ಕೆಲಸಗಾರರು ಬಂದು ಗಲಾಟೆ ಮಾಡ್ತಿದ್ದಾರೆ. ಅಂಗನವಾಡಿಯ ಸ್ವಚ್ಛತೆಗೆ ಅಂತ ಒಂದು ತಿಂಗಳಿಗೆ ಎಂಬತ್ತೈದು ರೂಪಾಯಿ ಕೊಡ್ತಾ ಇದ್ದಾರೆ, ಎಂಬತ್ತೈದು ರೂಪಾಯಿ ನಾವು ಏನ್ ಮಾಡೋಣ ಅಂತ ಅವ್ರು ಗಲಾಟೆ ಮಾಡ್ತಿದ್ದಾರೆ. ರಾಜ್ಯದ ಡಯಾಲಿಸಿಸ್ ಸೆಂಟರ್ಗಳು ಅದಾಗಲೇ ಕೆಲಸ ಮಾಡೋದನ್ನು ನಿಲ್ಲಿಸಿವೆ, ಅಲ್ಲಿ ಅನೇಕರು ಪ್ರತಿಭಟನೆಗೆ ಅಂತ ಬೀದಿಗಿಳಿದಿದ್ದಾರೆ ಅಂತ ಗೊತ್ತಾಗ್ತಿದೆ. ಅದಾಗಲೇ ಇವತ್ತಿನ ಸುದ್ದಿ ಹೇಳ್ತಾ ಇದೆ, ನಂಜನಗೂಡಿನಲ್ಲಿ ವಿದ್ಯಾರ್ಥಿಗಳು ಬೀದಿಗೆ ಬಂದು ರಸ್ತೆಯಲ್ಲಿ ಕುಳಿತು ಪ್ರತಿಭಟನೆ ಮಾಡಿದ್ದಾರೆ. ಯಾಕೆ ಅಂತಂದ್ರೆ ಬಸ್ಸುಗಳು ಅಲ್ಲಿ ನಿಲ್ಸೋದಿಲ್ಲ, ಅಲ್ಲಿ ಅದಾಗಲೇ ತುಂಬಿಕೊಂಡು ಬಂದ್ಬಿಟ್ಟಿರ್ತಾರೆ, ನಮ್ಗೆ ಇಲ್ಲಿ ನಿಲ್ಲಿಸದೆ ಬಸ್ಸುಗಳು ಹೋಗ್ತವೆ, ಹೀಗಾಗಿ ಕಾಲೇಜಿಗೆ ಟೈಮಿಗೆ ಸರಿಯಾಗಿ ಸೇರ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೆಣ್ಮಕ್ಳು ಬೀದಿಗೆ ಬಂದು ಗಲಾಟೆ ಮಾಡುವಂತ ಪರಿಸ್ಥಿತಿ ಬಂದಿದೆ. ಗುತ್ತಿಗೆದಾರರಿಗೆ ಕಿರಿಕಿರಿಯಾಗಿದೆ, ಅವರಲ್ಲಿ ಅನೇಕರು ಆತ್ಮಹತ್ಯೆ ಮಾಡ್ಕೊಳ್ಳಿ ಮಾಡ್ಕೊಂಡು ಇದ್ದಾರೆ, ಅನೇಕರು ನಾವು ಮಾಡ್ಕೊಳ್ತೀವಿ ಅಂತ ಹೇಳ್ತಿದ್ದಾರೆ. ಇನ್ನು ಡೆವಲಪ್ಮೆಂಟ್ ಕರ್ನಾಟಕದಲ್ಲಿ ಕಳೆದ ಆರು ತಿಂಗಳಿಂದ, ಆರು ತಿಂಗಳು ನಾವು ಅಧಿಕಾರಕ್ಕೆ ಬಂದಿದ್ದೀವಿ ಅಂತ ಏನು ಹೇಳ್ತಿದ್ದಾರೆ, ಆರು ತಿಂಗಳಲ್ಲಿ ಡೆವಲಪ್ಮೆಂಟ್ ಝೀರೋ ಆಗಿದೆ. ಇನ್ನು ಯಾರು ಬರಗಾಲ ಪೀಡಿತರಾಗಿದ್ದಾರೋ ಅಂಥವ್ರಿಗೆ ಕೂಡ ಕೊಡಬೇಕಾಗಿರುವಂಥ ಹಣವನ್ನು ಕೊಡ್ಲಿಕ್ಕಾಗ್ತಿಲ್ಲ.
ಕೇಂದ್ರ ಸರ್ಕಾರದ ಕಡೆ ಕೈ ತೋರಿಸಿ ಅವ್ರು ದುಡ್ಡು ಕೊಡ್ಲಿಲ್ಲ, ದುಡ್ಡು ಕೊಡ್ಲಿಲ್ಲ ಅಂತಿದ್ದಾರೆ. ಇಂಟ್ರೆಸ್ಟಿಂಗ್ಲಿ ಮೊನ್ನೆ ತಾನೇ ಬೆಂಗಳೂರಿಗೆ ಬಂದಿದ್ದಂತ ನಿರ್ಮಲಾ ಸೀತಾರಾಮನ್ ಅವರು ನನಗೆ ಇದುವರೆಗೂ ಕೂಡ ಮುಖ್ಯಮಂತ್ರಿಗಳಿಂದ ಒಂದೇ ಒಂದು ಪತ್ರ ಬರಲಿಲ್ಲ ಮತ್ತು ಎರಡನೇದು ರಾಜ್ಯ ಸರ್ಕಾರಕ್ಕೆ ಕೊಡಬೇಕಾಗಿರೋದು ಎಲ್ಲವನ್ನೂ ಕೊಟ್ಟಿದ್ದೀವಿ ಅಂತ ಅವ್ರು ಹೇಳಿರೋದಕ್ಕೆ ರಾಜ್ಯ ಸರ್ಕಾರದಿಂದ ಕೌಂಟರ್ ಕೂಡ ಇಲ್ಲ ಅನ್ನೋದನ್ನ ನಾನು ಗಮನಿಸ್ತಾ ಇದ್ದೆ. ಇವೆಲ್ಲ ಬಹಳ ಇಂಟ್ರೆಸ್ಟಿಂಗ್ ಆಗಿರುವಂತ ಸಂಗತಿಗಳು ಅಂತ. ಆದ್ರೆ ಇಷ್ಟು ಅಪಸವ್ಯಗಳ ನಡುವೆ, ಇಷ್ಟು ಕಿರಿಕಿರಿಗಳ ನಡುವೆ ಈ ರಾಜ್ಯ ಸರ್ಕಾರದ ಕಂಟ್ರೋಲ್ ಅನ್ನು ಹಿಡ್ಕೊಂಡಿರುವಂತ ಮುಖ್ಯಮಂತ್ರಿಗಳು ಮುಸಲ್ಮಾನರ ಸಭೆಗೆ ಹೋಗಿ ಹೇಳ್ತಾರೆ, ನಾವು ಹತ್ತು ಸಾವಿರ ಕೋಟಿ ರೂಪಾಯಿನವರಿಗೆ ಕೊಡ್ತೀವಿ ಅಂತ. ಇದನ್ನ ತುಷ್ಟೀಕರಣ ಅಥವಾ ಅಪೀಸ್ಮೆಂಟ್ ಅಂತ ಕರೀದೆ ಬೇರೆ ದಾರಿ ಇಲ್ಲ ಮಿತ್ರರೆ. ಫೈನ್, ಈ ತುಷ್ಟೀಕರಣ ಸಿದ್ದರಾಮಯ್ಯನವರಿಂದ ಶುರುವಾಯ್ತಾ ಅಂತ ಕೇಳಿದ್ರೆ ಖಂಡಿತವಾಗಿಯೂ ಅಲ್ಲ. ಕಾಂಗ್ರೆಸ್ಸಿನ ಜೀನ್ನೊಳಗೆ ಈ ತುಷ್ಟೀಕರಣ ಇದೆ. ಇದು ಮಹಾತ್ಮ ಗಾಂಧೀಜಿಯವರು ಅತ್ಯಂತ ವ್ಯಾಪಕವಾಗಿ ಶುರು ಮಾಡಿದ್ದ ಸಂಗತಿ. ಬಹುಶಃ ನಾನು ಹೇಳಿದ್ರೆ ನೀವು ಒಪ್ಕೊಳ್ತಿರೋ ಇಲ್ವೋ, ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ರನ್ನೇ ಕೋಟ್ ಮಾಡುವಂತ ಪ್ರಯತ್ನ ಮಾಡ್ತೀನಿ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ರ ಸಮಗ್ರ ಬರಹಗಳು ಮತ್ತು ಭಾಷಣಗಳು ಅನ್ನೋ ಪುಸ್ತಕದ ಆರನೇ ವಾಲ್ಯೂಮ್ನಲ್ಲಿ ನಾನು ಕೋಟ್ ಮಾಡ್ತಾ ಇದ್ದೀನಿ. ಪುಟ ಸಂಖ್ಯೆ ಐದ್ನೂರ ಹದಿನಾಲ್ಕರಲ್ಲಿ ಅವರು ಗಾಂಧೀಜಿಯವರ ತುಷ್ಟೀಕರಣದ ಬಗ್ಗೆ ಮಾತನಾಡ್ತಾ ಹೇಳ್ತಾರೆ. ಗಾಂಧೀಜಿಯವರು ಏನು ಖಿಲಾಫತ್ ಮೂವ್ಮೆಂಟ್, ಮುಸಲ್ಮಾನರ ಖಲೀಫಾನ ಕುರಿತಂತೆ ಒಂದು ದೊಡ್ಡ ಆಂದೋಲನವನ್ನ ಶುರು ಮಾಡಿದ್ರು. ಆ ಆಂದೋಲನ ಎಷ್ಟು ಡೇಂಜರಸ್ ಆಗಿತ್ತು ಅಂತಂದ್ರೆ ಹಿಂದೂಗಳು ಇದರಿಂದ ಏನಾಗುತ್ತೆ ಅನ್ಕೊಂಡ್ರು ಅದೇ ಆಯ್ತು ಅಂತ ಅವ್ರ ಅವ್ರ ಮಾತನ್ನೇ ಕೋಟ್ ಮಾಡ್ತೀನಿ ನಾನು. ಮುಸಲ್ಮಾನರು ತಾಳ್ಮೆಗೆಟ್ಟು ಏನು ಮಾಡಬಹುದೆಂದು ಹಿಂದೂಗಳು ಭಯಪಟ್ಟಿದ್ದರೋ ಅದನ್ನೇ ಮಾಡಿದ್ರು. ಅದೇನು ಅಂತಂದ್ರೆ ಅಫ್ಘನ್ರನ್ನು ಭಾರತದ ಮೇಲೆ ದಾಳಿ ಮಾಡಲಿಕ್ಕೆ ಆಹ್ವಾನಿಸುವುದೇ ಆಗಿತ್ತು ಅಂತಾರೆ. ಅಂದ್ರೆ ಅವತ್ತಿನ ಮುಸಲ್ಮಾನರು ಇದು ರಿಸಲ್ಟ್ ಕೊಡ್ತಾ ಇಲ್ಲ ಅಂತ ಗೊತ್ತಾದಾಗ ಅಫ್ಘಾನಿಸ್ತಾನದ ಮುಸಲ್ಮಾನರನ್ನ ನೀವು ಭಾರತದ ಮೇಲೆ ಆಕ್ರಮಣ ಮಾಡಿ ಇವೆಲ್ಲವನ್ನು ಧ್ವಂಸ ಮಾಡಿ ಅಂತ ಕೇಳ್ಕೊಂಡಿದ್ರು ಅಂತ ಬಾಬಾ ಸಾಹೇಬರು ಇಲ್ಲಿ ಹೇಳ್ತಾರೆ. ಅದೇ ಬಾಬಾ ಸಾಹೇಬರು ಮುಂದುವರೆದು ಹೇಳ್ತಾರೆ, ಈ ಯೋಜನೆಯಲ್ಲಿ ಗಾಂಧೀಜಿಯವರ ಪಾತ್ರವೇನು ಅಂತ ಕಂಡುಹಿಡಿಯೋದಕ್ಕೆ ಸಾಧ್ಯವಿಲ್ಲವಾದರೂ ಗಾಂಧೀಜಿ ಇದರೊಂದಿಗೆ ತಮ್ಮ ಸಂಬಂಧವನ್ನ ನಿರಾಕರಿಸಲಿಲ್ಲವೆನ್ನುವುದು ಸತ್ಯಾಂಶ. ಅಂದ್ರೆ ಮುಸಲ್ಮಾನರು ಏನ್ ಮಾಡಿದ್ರು ಒಪ್ಪಿಕೊಳ್ಬೇಕು ಅಂತ ಗಾಂಧೀಜಿಯೇ ಹೇಳಿಯಾಗಿತ್ತು ಅಂತ. ಒಂದು ಹಂತದಲ್ಲಿ ಇದರಲ್ಲೇ ಬಾಬಾ ಸಾಹೇಬರು ಹೇಳ್ತಾರೆ, ಒಂದು ಹಂತದಲ್ಲಿ ಎಲ್ಲಿವರೆಗೂ ಹೋಗ್ಬಿಟ್ಟಿತ್ತು ಅವತ್ತಿನ ಕಾಂಗ್ರೆಸ್ ಅಂತಂದ್ರೆ ಮುಸಲ್ಮಾನರೇನಾದ್ರೂ ವಂದೇ ಮಾತರಂ ಹೇಳಿದ್ರೆ ಹಿಂದೂಗಳು ಅಲ್ಲಾಹೋ ಅಕ್ಬರ್ ಹೇಳಬೇಕು ಅನ್ನುವಂಥ ಮಾತನ್ನು ಕೂಡ ಗಾಂಧೀಜಿ ಹೇಳಿದ್ರು ಅಂತ ಯಂಗ್ ಇಂಡಿಯಾದಲ್ಲಿ ಬರೆದಿದ್ದನ್ನ ಇದರಲ್ಲಿ ಬಾಬಾ ಸಾಹೇಬರು ಉಲ್ಲೇಖ ಮಾಡ್ತಾರೆ. ಇದೇ ಪುಸ್ತಕದಲ್ಲಿ ಬಾಬಾ ಸಾಹೇಬರು ಮುಂದುವರೆದು ಹೇಳ್ತಾರೆ, ಹಿಂದೂ ಮುಸಲ್ಮಾನ್ ಏಕತೆ ಸಾಧನೆಗೆ ಗಾಂಧೀಜಿ ಮಾಡಿದ ಕೆಲಸಗಳು ಇಷ್ಟೇ ಅಲ್ಲ, ಮುಸಲ್ಮಾನರು ಹಿಂದೂಗಳ ವಿರುದ್ಧ ಎಸಗುತ್ತಿದ್ದ ಮಿತಿಮೀರಿದ ಅಪರಾಧಗಳಿಗೆ ಅವರು ಮುಸಲ್ಮಾನರನ್ನ ಎಂದೂ ದೂಷಿಸಲಿಲ್ಲ ಅಂತ ಅವರು ಗಾಂಧೀಜಿಯ ಕುರಿತಂತೆ ಹೇಳ್ತಾರೆ. ಇದರಲ್ಲಿ ಈ ತರದ ಅನೇಕ ವಿಚಾರಗಳನ್ನ ಬಾಬಾ ಸಾಹೇಬರು ತಮ್ಮ ಈ ಕೃತಿಯಲ್ಲಿ ಎತ್ತುತ್ತಾರೆ. ಥಾಟ್ಸ್ ಆನ್ ಪಾಕಿಸ್ತಾನ್ ಕೂಡ ಇದರದ್ದೇ ಒಂದು ಭಾಗ ಆಗಿರೋದ್ರಿಂದ ಇದರಲ್ಲಿ ಅನೇಕ ಸಂಗತಿಗಳು ಆ ವಿಚಾರಕ್ಕೆ ಸಿಗುತ್ತೆ. ಅದರಲ್ಲೂ ಕಾಂಗ್ರೆಸ್ಸು ಹೇಗೆ ತನ್ನ ತುಷ್ಟೀಕರಣದ ನೀತಿಯಿಂದ ಮುಸಲ್ಮಾನರನ್ನ ಓಲೈಸಿಕೊಳ್ಳುವಂತ ಪ್ರಯತ್ನ ಮಾಡ್ಲಿಕ್ಕೆ ಹೋಯ್ತು ಅಂತ. ಮಿತ್ರ, ದುರಂತಕಾರಿ ಸಂಗತಿ ಏನು ಅಂತಂದ್ರೆ, ಗಾಂಧೀಜಿ ಯಾವ ಬೇಸನ್ನು ಹಾಕೊಟ್ಟಿದ್ರು, ಪ್ರಾಬಬಲಿ ಅದು ಸ್ವಾತಂತ್ರ್ಯದ ಹೋರಾಟದ ಕಾಲಕ್ಕೆ ಅಗತ್ಯವಿದ್ದ ಸಂಗತಿ ಅಂತ ನಾವು ಬಿಟ್ಬಿಡ್ಬೋದು. ಆದರೆ ಸ್ವಾತಂತ್ರ್ಯ ನಂತರ ಈ ದೇಶಕ್ಕೆ ಹೊಸ ದಿಕ್ಕನ್ನು ಕೊಡಬೇಕಾಗಿದ್ದ ಕಾಂಗ್ರೆಸ್ಸು ಆನಂತರವೂ ಎಲ್ಲವನ್ನು ಹಾಳು ಮಾಡ್ತಲ್ಲ. ಜವಾಹರ್ಲಾಲ್ ನೆಹರು ಮೊದಲ ಪ್ರಧಾನಿ ಆಗಿದ್ರಲ್ಲ, ಸುಮ್ಮನೆ ಯಾವತ್ತಾದ್ರೂ ಕಾಂಗ್ರೆಸ್ಸಿಗರನ್ನ ಕೇಳಿ ನೋಡಿ, ಅವ್ರು ಯಾಕೆ ಸೋಮನಾಥ ಮಂದಿರಕ್ಕೆ, ಗುಜರಾತಿನ ಸೋಮನಾಥ ಮಂದಿರ ಯಾವುದರ ಮೇಲೆ ಮುಸಲರ ದಾಳಿಯಾಗಿ ನಿರಂತರ ದಾಳಿಗೆ ಒಳಗಾಗಿ ಆ ಮಂದಿರ ಧ್ವಂಸಗೊಂಡಿತ್ತೋ, ಸ್ವಾತಂತ್ರ್ಯ ನಂತರ ಅದರ ಪುನರ್ ನಿರ್ಮಾಣಕ್ಕೆ ಸರ್ದಾರ್ ಪಟೇಲರು ಪ್ರಯತ್ನ ಪಟ್ಟಾಗ ಜವಾಹರ್ಲಾಲ್ ನೆಹರು ನಾನು ಒಂದು ಪೈಸಾ ಕೂಡ ಕೊಡೋದಿಲ್ಲ ಇದರಿಂದ ಅಂದಿದ್ರು. ಮುಸಲ್ಮಾನರ ಉದ್ಧಾರಕ್ಕೆ ಬೇಕಿದ್ರೆ ಹತ್ತು ಸಾವಿರ ಕೋಟಿ ಕೊಡ್ತೀನಿ ಅಂತ ಇವತ್ತು ಸಿದ್ದರಾಮಯ್ಯನವರು ಹೇಳ್ತಾರಲ್ಲ, ಈ ಸಂಪತ್ನಲ್ಲಿ, ದೇಶದ ಸಂಪತ್ನಲ್ಲಿ ಅವ್ರ ಅಧಿಕಾರ ಇದೆ ಅಂತ ಹೇಳ್ತಾರಲ್ಲ, ಅದೇ ಸಿದ್ದರಾಮಯ್ಯನವರು ಹೇಳುವಂತ ಇದೇ ಕಾಂಗ್ರೆಸ್ ಪಾರ್ಟಿಯ ಅಧ್ವರ್ಯು ಅಂತ ನಾವು ಯಾರನ್ನು ಕರಿತೀವಿ ಇವತ್ತು ಜವಾಹರ್ಲಾಲ್ ನೆಹರು ಅವರ ಕುರಿತಂತೆ ಏನ್ ಅಭಿಮಾನ ಇದೆ ಅವರಿಗೆ, ಅದೇ ಜವಾಹರ್ಲಾಲ್ ನೆಹರು ಈ ದೇಶದ ಸಂಪತ್ತಿನ ಒಡೆಯರಿಗೆ ದೇಶದ ಸಂಪತ್ತನ್ನ ನಿರಾಕರಿಸಿದ್ರು. ಯಾಕೆಂದ್ರೆ ಸೋಮನಾಥ ಮಂದಿರದ ಪುನರ್ ನಿರ್ಮಾಣದಿಂದ ಮುಸಲ್ಮಾನರಿಗೆ ನೋವಾಗುತ್ತೆ ಅನ್ನುವಂಥ ಹೆದರಿಕೆ ಇತ್ತು. ಇದನ್ನ ಡಾಕ್ಟರ್ ರಾಜೇಂದ್ರ ಪ್ರಸಾದರು ಕೂಡ ಅವತ್ತಿನ ದಿನಗಳಲ್ಲಿ ಧಿಕ್ಕರಿಸಿ ಒಂದು ಪತ್ರವನ್ನು ಬರೆದು ಈ ಕಾರ್ಯಕ್ರಮದ ಇನಾಗ್ರೇಷನ್ಗೆ ಅವ್ರಿಗೆ ಹೋಗಬಾರ್ದು ಅಂತ ಜವಾಹರ್ಲಾಲ್ ನೆಹರು ಹೇಳಿದಾಗಲೂ ಕೂಡ ಅವ್ರ ಮಾತನ್ನ ಧಿಕ್ಕರಿಸಿ ಅವ್ರ ಈ ಕಾರ್ಯಕ್ರಮಕ್ಕೆ ಬಂದಿದ್ದು ನಮ್ಗೆ ಯಾರಿಗೂ ನೆನಪಿಲ್ಲದ ಸಂಗತಿ ಏನಿಲ್ಲ. ಜವಾಹರ್ಲಾಲ್ ನೆಹರು ಅವರ ಅನೇಕ ಘಟನೆಗಳನ್ನು ಹೇಳ್ಬೋದಾದ್ರೂ ನಾನು ಮುಂದಿನ ಹಂತಕ್ಕೆ ಹೋಗೋದಾದ್ರೆ ಇಂದಿರಾ ಗಾಂಧಿ ಅವ್ರ ಕುರಿತಂತೆ ಹೇಳಬೇಕು ಅಂತಂದ್ರೆ, ಇವತ್ತು ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಏನಿದೆ, ಯಾವುದು ಪರ್ಸನಲ್ ಲಾಗಳಲ್ಲಿ ತನ್ನ ಮಾತನ್ನ ಮುಂದಿಡುತ್ತೆ, ಯಾವುದು ಇವತ್ತು ಕೋರ್ಟ್ನಲ್ಲೂ ಕೂಡ ಮಾನ್ಯವಾಗುವಂತ ಸಂಗತಿ ಅಂತ ಎಲ್ಲರೂ ಅಕ್ಸೆಪ್ಟ್ ಮಾಡುವಂತ ಸ್ಥಿತಿ ಬಂದ್ಬಿಟ್ಟಿದೆಯೋ ಅಂತ Muslim personal law board Indira ಗಾಂಧಿಯವರ ಕಾಲಕ್ಕೆ ಆಗಿದ್ದು. ಅಂದ್ರೆ ಈ ನಾಡಿನಲ್ಲಿ ಯೂನಿಫಾರ್ಮ್ ಸಿವಿಲ್ ಕೋಡ್ ತಂದು ಎಲ್ಲರನ್ನು ಜೊತೆಗೆ ತೆಗೆದುಕೊಂಡು ಹೋಗಬೇಕಾಗಿದ್ದಂಥ ಸಂದರ್ಭದಲ್ಲಿ ಮುಸ್ಲಿಂ ಪರ್ಸನಲ್ ಲಾ ಬೋರ್ಡ್ ಥರದ ಪ್ರತ್ಯೇಕತೆಯನ್ನು ತಂದಿಟ್ಟು ಮುಸಲ್ಮಾನರನ್ನ ಸೆಪರೇಟಿಸ್ಟ್ ಅಥವಾ ಈ ದೇಶದಿಂದ ಮುಖ್ಯವಾಹಿನಿಯಿಂದ ಪ್ರತ್ಯೇಕಗೊಳಿಸಬೇಕು ಅನ್ನೋ ಪ್ರಯತ್ನವನ್ನ ಕಾಂಗ್ರೆಸ್ಸಿಗರು ಮಾಡ್ತಿದ್ರಲ್ಲ. ಯಾಕೆ ಅಂತಂದ್ರೆ ಓಟು ಗಳಿಸಬೇಕು ಅನ್ನೋ ಒಂದೇ ಒಂದು ಕಾರಣ. ಮಿತ್ರ, ಅವರಷ್ಟೇ ಅಲ್ಲ, ನೀವು ರಾಜೀವ್ ಗಾಂಧಿ ಅವರ ಕತೆ ಇನ್ನೂ ಗಂಭೀರವಾದ್ದು. ಯಾವತ್ತಾದ್ರೂ ಸುಮ್ಮನೆ ರಾಜೀವ್ ಗಾಂಧಿ ಅವರ ಕುರಿತಂತೆ ಓದ್ತಿರ್ಬೇಕಾದ್ರೆ ಶಾಬಾನೋ ಕೇಸ್ ಏನು ಅಂತ ಏನಾದರೂ ಕೇಳಿ ನೋಡಿ. ಶಾಬಾನೋ ಅಂತ ಹೆಣ್ಮಗಳು, ಪ್ರಾಬಬಲಿ ಆಕೆಗಾಗ ಎಪ್ಪತ್ತೆಪ್ಪತ್ತೈದು ವರ್ಷ ಆಗಿದ್ದಿರ್ಬೋದು. ಆ ಹೆಣ್ಮಗಳು ಗಂಡ ನನಗೆ ತಲಾಕ್ ಕೊಟ್ಟಿದ್ದಾನೆ, ನನಗೆ ನೀವು ಮಾಶಾಸನ ಕೊಡಿಸಿ ಅಂತ ಕೇಳ್ಕೊಂಡು ಕೋರ್ಟಿಗೆ ಹೋದ್ಲು. ಕೋರ್ಟು ಆಕೆಯ ಮಾತನ್ನ ಪುರಸ್ಕರಿಸಿ ಅವಳಿಗೆ ತಿಂಗಳಿಗೆ ಇಷ್ಟು ಕೊಡಬೇಕು ಅಂತ ಹೇಳಿದ್ರೆ, ಮುಸಲ್ಮಾನರು ಇದು ನಮ್ಮ ಆಂತರಿಕವಾದ ವಿಚಾರಕ್ಕೆ ಕೋರ್ಟ್ ಕೈ ಹಾಕಿದೆ ಅಂತ ಗಲಾಟೆ ಮಾಡಿದಾಗ ರಾಜೀವ್ ಗಾಂಧಿ ಕೋರ್ಟನ್ನ ಸಮರ್ಥಿಸ್ಕೊಂಡು ನಿಂತ್ಕೋಬೇಕಿತ್ತಲ್ಲ, ಕೋರ್ಟ್ ವಿರುದ್ಧಕ್ಕೆ ನಾವೇನೂ ಮಾಡ್ಲಿಕ್ಕಾಗಲ್ಲ ಅಂತ. ಅವರೊಂದು ಕಾನೂನನ್ನೇ ತೆಗೆದುಕೊಂಡು ಬಂದು ಕೋರ್ಟ್ನ ಈ ವರ್ಡಿಕ್ಟನ್ನ ಅಸಿಂಧು ಮಾಡಿ ತಾವೊಂದು ಪ್ರತ್ಯೇಕ ಕಾನೂನನ್ನು ತರಬೇಕಾಗಿ ಬಂತು.
ಅಂದ್ರೆ ಮುಸಲ್ಮಾನರ ಅಪೀಸ್ಮೆಂಟಿಗೋಸ್ಕರ ಕಾನೂನನ್ನು ಕೂಡ ಧಿಕ್ಕರಿಸಬಲ್ಲವರು. ಇವತ್ತೇನು ಪ್ರಜಾಪ್ರಭುತ್ವ ನಾಶ ಆಗ್ತಾ ಇದೆ, ಪ್ರಜಾಪ್ರಭುತ್ವ ಸತ್ತೋಗ್ತಿದೆ ಅಂತ ಇವ್ರು ಮಾತನಾಡ್ತಾರಲ್ಲ, ಪ್ರಜಾಪ್ರಭುತ್ವವನ್ನ ಆವತ್ತು ಮುಸಲ್ಮಾನರ ತುಷ್ಟೀಕರಣಕ್ಕೋಸ್ಕರ ರಾಜೀವ್ ಗಾಂಧಿನೇ ಕೊಂದಾಕ್ಬಿಟ್ಟಿದ್ರು. ಮಿತ್ರೆ, ಅವ್ರ ಕಾಲದಲ್ಲಿಯೇ ಸೆಟಾನಿಕ್ ವರ್ಸಸ್ ಕೃತಿಯನ್ನ ಬರೆದಂತ ಸಲ್ಮಾನ್ ರಶ್ದಿಯನ್ನ ನಾವು ಭಾರತಕ್ಕೆ ಬರ್ಲಿಕ್ಕೆ ಬಿಡ್ಲಿಲ್ಲ ಅಥವಾ ಭಾರತದಲ್ಲಿ ಇರ್ಲಿಕ್ಕೆ ಬಿಡ್ಲಿಲ್ಲ. ಆನಂತರವೂ ಕೂಡ ಎಲ್ಲಿವರೆಗೂ ಅಂತಂದ್ರೆ, ಜೈಪುರದಲ್ಲಿ ಲಿಟ್ರೇಚರ್ ಫೆಸ್ಟ್ ನಡಿಬೇಕಾದ್ರೆ, ಲಿಟ್ ಫೆಸ್ಟ್ ನಡಿಬೇಕಾದ್ರೆ ಸಲ್ಮಾನ್ ರಶ್ದಿ ಅವರಿಗೆ ಇನ್ವಿಟೇಷನ್ ಹೋಗಿತ್ತು. ಸಲ್ಮಾನ್ ರಶ್ದಿ ಅವರಿಗೆ ಏನ್ ಹೇಳಲಾಯ್ತು ಗೊತ್ತಾ? ನಿಮ್ಮನ್ನ ಕೊಲ್ಲಬೇಕು ಅಂತ ಬಾಡಿಗೆ ಹಂತಕರು ಕಾಯ್ತಾ ಇರೋದ್ರಿಂದ ನೀವು ಬರದೇ ಇರೋದು ಒಳ್ಳೇದು ಅಂತ ಪೊಲೀಸರು ಹೇಳಿ ಅವ್ರು ಬರೋದನ್ನ ಕ್ಯಾನ್ಸಲ್ ಮಾಡಿಸಿದ್ರು ಸಂಘಟಕರಿಗೆ ಹೇಳಿ. ಕಾಂಗ್ರೆಸ್ಸಿನ ಗೌರ್ಮೆಂಟಿನ ಕಾಲದಲ್ಲಿಯೇ ಈ ನಾಡಿನಲ್ಲಿದ್ದಂಥ ಒಂದು ಹೆಣ್ಣು ಮಗಳು ತಸ್ಲಿಮಾ ನಜ್ರೀನ್, ಆಕೆಯನ್ನ ಮುಸ್ಲಿಮರು ಹೆದರಿಸಿ ಓಡಿಸುವಂತ ಪರಿಸ್ಥಿತಿ ಬಂತಲ್ಲ ಬಾಂಗ್ಲಾದೇಶದ ಲೇಖಕಿ. ಇವತ್ತಾಕೆ ವಿದೇಶದಲ್ಲಿದ್ದಾರೆ, ಭಾರತಕ್ಕೆ ಬರ್ಲಿಕ್ಕಾಗದಂತ ಸ್ಥಿತಿ ಇದೆ. ಹೋಗ್ಲಿ, ಬಹಳ ಹಿಂದಿನ ಕತೆ ಅಂತ ಹೇಳೋದಾದ್ರೆ ಎರಡ್ ಸಾವಿರದ ಹತ್ತರಲ್ಲಿ ಕೇರಳದಲ್ಲಿ ಕೆ ಟಿ ಜೋಸೆಫ್ ಅನ್ನುವಂಥ ಒಬ್ಬ ಪ್ರೊಫೆಸರ್ ಕೈಯನ್ನ ಮುಸ್ಲಿಂ ಹುಡುಗರು ಕ್ಲಾಸ್ ರೂಮ್ನಲ್ಲಿ ಇಸ್ಲಾಮಿನ ಬಗ್ಗೆ ಏನೋ ಹೇಳಿದ್ರು ಅನ್ನೋ ಕಾರಣಕ್ಕೋಸ್ಕರ ಕತ್ತರಿಸಿ ಬಿಸಾಕಿದ್ರಲ್ಲ, ಅವತ್ತು ಯಾಕೆ ಸುಮ್ಮನಿತ್ತು ಕಾಂಗ್ರೆಸ್ಸು? ಯಾಕೆಂದ್ರೆ ಬರೀ ಅಪೀಸ್ಮೆಂಟ್ ಅನ್ನೋಂಥ ಕಾರಣಕ್ಕೋಸ್ಕರ ಅಷ್ಟೇ. ನಾವು ಅವ್ರ ವಿರುದ್ಧ ಏನಾದರೂ ಜೋರಾಗಿ ಹೇಳಿದ್ರೆ ಮುಸಲ್ಮಾನರು ನಮ್ಮ ವಿರುದ್ಧ ತಿರುಗಿ ಬಿದ್ದು ಬಿಡ್ತಾರೆ, ಅದಕ್ಕೋಸ್ಕರ ಸುಮ್ಮನಿರಬೇಕು ಅನ್ನುವಂಥ ಕಾರಣಕ್ಕೋಸ್ಕರ. ಎಲ್ಲ ಬಿಡ್ರಪ್ಪ, ಕರ್ನಾಟಕದಲ್ಲಿ D J Halli K J Halli ಗಲಾಟೆ ಆದಾಗ ಒಬ್ಬ ದಲಿತ ಶಾಸಕನ ಮನೆಯ ಮೇಲೆ ಮುಸ್ಲಿಂ ಗೂಂಡಾಗಳು ದಾಳಿ ಮಾಡಿ ಆ ಮನೆಯನ್ನ ಪುಡಿ ಪುಡಿಗೈದು ಬಿಟ್ರಲ್ಲ, ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಚಲಿಕ್ಕೆ ಹೋಗಿದ್ರಲ್ಲ, ಅವತ್ತು ಏನ್ ಮಾಡಿದ್ರು? ಏನ್ ಮಾಡಿದ್ರು ಗೊತ್ತೇನು? ಆ ಶಾಸಕನಿಗೆ ಟಿಕೆಟನ್ನು ಕೊಡದೆ ಆತ ಹೆಚ್ಚು ಕಡಿಮೆ ಕಾಂಗ್ರೆಸ್ಸನ್ನು ಬಿಟ್ಟು ಹೋಗಬೇಕಾದಂಥ ವಿಕಟ ಪರಿಸ್ಥಿತಿಯನ್ನು ಸೃಷ್ಟಿ ಮಾಡಿದರು. ಒಬ್ಬ ದಲಿತ ಶಾಸಕನನ್ನು ಕೂಡ ಮುಸಲ್ಮಾನರ ಓಲೈಕೆಗೋಸ್ಕರ ಬಿಟ್ಟು ಕೊಡಬಲ್ಲಂಥವ್ರು ಅಂತಂದ್ರೆ ಅಪೀಸ್ಮೆಂಟ್ನ ಲೆವೆಲ್ ಎಂಥದ್ದು ಅಂತ. ಮಿತ್ರ, ಇವರ ಅಪೀಸ್ಮೆಂಟ್ ಎಂಥ ಲೆವೆಲದ್ದು ಅಂತಂದ್ರೆ, ಸಲ್ಮಾನ್ ಖುರ್ಷೀದ್ ಉತ್ತರ ಪ್ರದೇಶದ, ಅವಾಗ ಅವರು ಯೂನಿಯನ್ ಮಿನಿಸ್ಟ್ರು, ಉತ್ತರ ಪ್ರದೇಶದ ಎಲೆಕ್ಷನ್ ಟೈಮ್ನಲ್ಲಿ ನಾನು ಮುಸಲ್ಮಾನರಿಗೆ ಅವರಿಗೆ ಮೀಸಲಾತಿನ ಕೊಟ್ಬಿಡ್ತೀನಿ, ಅದು ಕೊಡ್ತೀನಿ, ಇದು ಕೊಡ್ತೀನಿ ಅಂತ ಹೇಳಿದ್ರು. ಕೊನೆಗೆ ಎಲೆಕ್ಷನ್ ಕಮಿಷನ್ ಈ ಸಂದರ್ಭದಲ್ಲಿ ಹಿಂಗೆ ಮಾತನಾಡಬಾರ್ದು ಅಂತ ತಾಕೀತ್ ಮಾಡಿದ್ದಕ್ಕೆ ನಾನು ಮುಸಲ್ಮಾನರ ಒಳಿತಿಗೋಸ್ಕರ ನೇಣು ಹಾಕೊಳ್ಳಿಕ್ಕೂ ಸಿದ್ಧವಾಗಿದ್ದೀನಿ, ನೀವ್ಯಾರು ನನ್ನನ್ನು ಅಡ್ಡ ಹಾಕ್ಲಿಕ್ಕೆ ಅಂತ ಸಂವಿಧಾನಾತ್ಮಕವಾಗಿರುವಂಥ ಬಾಡಿಯ ಮೇಲೆ ಅವ್ರು ಗಲಾಟೆ ಮಾಡಿ ತಿರುಗಿ ಬಿದ್ದರು. ಕೊನೆಗೆ ಎಲೆಕ್ಷನ್ ಕಮಿಷನ್ ರಾಷ್ಟ್ರಪತಿಗಳ ಹತ್ರ ಹೋಗಿ ಇವರನ್ನು ಕಂಟ್ರೋಲ್ ಮಾಡಿ ಅಂತ ಹೇಳಬೇಕಾದಂಥ ಸ್ಥಿತಿ ಬಂದಿದ್ದು ಕೆಲವರಿಗೆ ಮಾತ್ರ ನೆನಪಿರಬೇಕು ಅಂತ ನನಗನ್ಸುತ್ತೆ. ಅಂದ್ರೆ ಇವರುಗಳೆಲ್ಲ ಹೇಗಿದ್ದಾರೆ ಅಂತಂದ್ರೆ ಈ ಅಪೀಸ್ಮೆಂಟಿಗೋಸ್ಕರ ಎಲ್ಲಿಗೆ ಬೇಕಿದ್ರೂ ಹೋಗ್ತಾರೆ. ಬಾಟ್ಲಾ ಎನ್ಕೌಂಟರ್ ನೆನಪಿದೆಯೇನು? ಬಾಟ್ಲಾ ಎನ್ಕೌಂಟರ್ನಲ್ಲಿ ಈ ಭಯೋತ್ಪಾದಕರನ್ನ ಕೊಂದು ಬಿಟ್ಟಾಗ ಇಡೀ ದೇಶ ಅದನ್ನು ಸಮರ್ಥಿಸ್ಕೊಳ್ತು, ಕರೆಕ್ಟ್ ಆಗಿದೆ ಆ ಕೆಲಸ ಅಂತ.
ಆದರೆ ಆನಂತರದ ದಿನಗಳಲ್ಲಿ ಏನಾಯ್ತು ಗೊತ್ತಾ? ಸೋನಿಯಾ ಗಾಂಧಿಯವರು ಬಾಟ್ಲಾ ಎನ್ಕೌಂಟರ್ನಲ್ಲಿ ತೀರಿಕೊಂಡ ಭಯೋತ್ಪಾದಕರಿಗಾಗಿ ಕಣ್ಣೀರು ಸುರಿಸಿದ್ರು ಅನ್ನುವಂಥ ಸುದ್ದಿ ಗೊತ್ತಾದಾಗ ಇಡೀ ದೇಶ ಅಚ್ಚರಿಯಿಂದ ನೋಡಬೇಕಾದಂಥ ಸ್ಥಿತಿ ಬಂತು. ನಾನು ಯಾಕಿಷ್ಟು ನಿಮ್ಮ ಜೊತೆ ಹಂಚ್ಕೊಳ್ತಿದ್ದೀನಿ ಅಂತಂದ್ರೆ, ಕಾಂಗ್ರೆಸ್ನ ಜೀನ್ಸ್ನಲ್ಲಿ ಈ ರೀತಿಯಾದ ಅಪೀಸ್ಮೆಂಟ್ ಪಾಲಿಟಿಕ್ಸ್ ಇದೆ. ಅವರಿಗೆ ವೋಟ್ ಬ್ಯಾಂಕ್ ಬೇಕು. ಈ ವೋಟ್ ಬ್ಯಾಂಕ್, ಮುಸಲ್ಮಾನರ ವೋಟ್ ಬ್ಯಾಂಕ್ ಅನ್ನ ತಮ್ಮತ್ತ ತೆಗೆದುಕೊಳ್ಳಿಕ್ಕೋಸ್ಕರ ಯಾವ ಹಂತಕ್ಕೆ ಬೇಕಿದ್ರೂ ಹೋಗ್ತಾರೆ. ಹೀಗಾಗಿ ಇವತ್ತು ಮುಸಲ್ಮಾನರಿಗೆ ಹತ್ತು ಸಾವಿರ ಕೋಟಿ ಕೊಡ್ತೀನಿ, ಐದು ಸಾವಿರ ಕೋಟಿ ಕೊಡ್ತೀನಿ ಅಂತ ಅವರಿಗೊಂದು ಕನಸನ್ನ, ಕಲ್ಪನೆಗಳನ್ನ ಬಿತ್ತುತ್ತಾರಲ್ಲ. ಆದ್ರೆ ಯಾವತ್ತಾದ್ರೂ ಈ ದೇಶದಲ್ಲಿ ಇಪ್ಪತ್ತೈದರಲ್ಲಿ ಇಪ್ಪತ್ತೈದು ಜನ ಗ್ರಾಜ್ಯುಯೇಟ್ ಆದ್ರೆ ಒಬ್ಬ ಮಾತ್ರ ಮುಸಲ್ಮಾನ ಇರ್ತಾನೆ, ಐವತ್ತು ಜನ ಪೋಸ್ಟ್ ಗ್ರಾಜ್ಯುಯೇಷನ್ ಮಾಡಿದ್ರೆ ಒಬ್ಬ ಮಾತ್ರ ಮುಸಲ್ಮಾನ ಅದರಲ್ಲಿ ಇರ್ತಾನೆ ಅನ್ನೋದನ್ನ ಕೇಳಿದ್ದಾರೇನು? ಅಥವಾ ಈ ಕುರಿತಂತೆ ಏನ್ ಮಾಡಬೇಕು ಅನ್ನುವಂಥ ಪ್ರಾಮಾಣಿಕವಾದ ಕಾಳಜಿ ಯಾವತ್ತಾದ್ರೂ ಮಾಡಿದ್ದಾರೇನು? ಮುಸಲ್ಮಾನರನ್ನ ಮೇನ್ ಸ್ಟ್ರೀಮ್ಗೆ ತರುವಂತ ಪ್ರಯತ್ನ ಮಾಡಿದ್ದಾರೇನು? ಮಿತ್ರ, ಇದೇ ಪುಸ್ತಕದಲ್ಲಿ ಸಮಗ್ರ ಬರಹಗಳು ಮತ್ತು ಭಾಷಣಗಳಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳ್ತಾರೆ. ನಾನು ಕಾ ಇದನ್ನ ಮುಸಲ್ಮಾನರ ವಿರೋಧಕ್ಕೆ ಅಂತ ಮಾತನಾಡ್ತಿಲ್ಲ, ಅನುಕಂಪದ ದೃಷ್ಟಿಯಿಂದ ನಾನು ಮಾತನಾಡ್ತಿದ್ದೀನಿ. ಹೇಗೆ ಕಾಂಗ್ರೆಸ್ಸು ಅವರನ್ನ ಬಳಸಿಕೊಂಡು ಅವರನ್ನ ಮೂಲೆ ಗುಂಪು ಮಾಡಿ ಕೂರಿಸುತ್ತೆ ಅನ್ನೋದನ್ನ ಹೇಳಲಿಕ್ಕೋಸ್ಕರ ಈ ಪ್ರಯತ್ನ ಮಾಡ್ತಿದ್ದೀನಿ. ಅದ್ರಲ್ಲಿ ಏನು ಹೇಳ್ತಾರೆ ಅವರು ಅಂತಂದ್ರೆ, ಮುಸ್ಲಿಂ ಚುನಾವಣೆ ಅಬ್ ಮುಸ್ಲಿಮರು ಚುನಾವಣೆಯ ಕಾಲಕ್ಕೆ ಅಭ್ಯರ್ಥಿಯ ಯೋಜನೆಗೆ ಮತ ಹಾಕಲ್ಲ. ಯಾವುದಾದ್ರೂ ಅಭ್ಯರ್ಥಿ ಬಂದು ಈ ಮಸೀದಿಗೆ ದೀಪ ಹಾಕ್ಕೊಡ್ತೀನಿ, ಈ ಮಸೀದಿಗೆ ನೆಲಹಾಸನ್ನ ಬದಲಾಯಿಸ್ಕೊಡ್ತೀನಿ ಅಂತ ಹೇಳ್ಬಿಟ್ರೆ ಅವನಿಗೆ ಮತ ಹಾಕ್ಕೊಡ್ತಾರೆ. ಕೆಲವು ಕಡೆ, ಬಾಬಾ ಸಾಹೇಬರ ಮಾತಿದು, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ, ಕೆಲವು ಕಡೆ ಪುಷ್ಕಳವಾದ ಊಟ ಸಿಕ್ಕಿದ್ರು ಮತ ಹಾಕ್ತಾರೆ, ಓಟಿಗಿಷ್ಟು ಅಂತ ಹಣ ಕೊಟ್ಟರೆ ಮತ ಹಾಕ್ಬಿಡ್ತಾರೆ. ಮುಸ್ಲಿಂ ರಾಜಕೀಯ ಗುಮಾಸ್ತ ಬುದ್ಧಿಯದು ಅಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಗೊತ್ತಿಲ್ಲ ನನಗೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳೋದನ್ನ ಕಾಂಗ್ರೆಸ್ಸಿಗರು ಸೀರಿಯಸ್ ಆಗಿ ತೆಗೆದುಕೊಂಡು ಮುಸಲ್ಮಾನರನ್ನ ಅದೇ ರೀತಿ ಬಳಸ್ಕೊಳ್ತಾ ಇದ್ದಾರಾ ಅಂತ ಅನೇಕ ಬಾರಿ ನನಗೆ ಆಶ್ಚರ್ಯ ಆಗುತ್ತೆ. ಯಾಕೆ ಅಂತಂದ್ರೆ ಎರಡು ಸಾವಿರದ ಹದಿನಾಲ್ಕರಲ್ಲಿ ಕಾಂಗ್ರೆಸ್ನಲ್ಲಿ ಮಂತ್ರಿಯಾಗಿದ್ದಂಥ, ಪ್ರಾಬಬ್ಲಿ ಆ ಟೈಮಲ್ಲಿ ರಕ್ಷಣಾ ಮಂತ್ರಿಯಾಗಿದ್ದಂಥ ಎ ಕೆ ಆಂಟನಿಯವರು ಒಂದು ಮಾತನ್ನು ಹೇಳಿದ್ರು. ನಾನು ವರ್ಬ್ಯಾಟಿಮ್ ಕೋಟ್ ಮಾಡ್ತೀನಿ. ಅವ್ರು ಹೇಳಿದ್ರು, "Congress policies have never addressed the genuine need of the community, minority community." ಕಾಂಗ್ರೆಸ್ನ ಪಾಲಿಸಿಗಳು ಯಾವತ್ತಿಗೂ ಕೂಡ ಮೈನಾರಿಟಿ ಕಮ್ಯುನಿಟಿಯ ಅಗತ್ಯತೆಗಳನ್ನು ಸರಿಯಾಗಿ ಪೂರೈಕೆ ಮಾಡಲೇ ಇಲ್ಲ ಅಂತಂದ್ರೆ, ಯಾವುದವ್ರದ್ದು ನಿಜವಾದ ಅಗತ್ಯತೆಗಳಿದೆಯೋ ಅದ್ರ ಕುರಿತಂತೆ ಕಾಂಗ್ರೆಸ್ ಯಾವತ್ತೂ ಗಮನ ಹರಿಸಲಿಲ್ಲ ಅಂತ. ಇದರ ಹಿನ್ನೆಲೆಯಲ್ಲೇ ನಾನು ಎರಡು ಸಾವಿರದ ಆರು ಏಳರಲ್ಲಿ ಬಂದಂಥ ಒಂದು ರಿಪೋರ್ಟ್, ಸಾಚಾರ್ ಕಮಿಟಿಯ ರಿಪೋರ್ಟು, ಆ ರಿಪೋರ್ಟು ಮುಸಲ್ಮಾನರ ಸ್ಥಿತಿಗತಿಯ ವರ್ಣನೆ ತುಂಬಾ ಕೆಟ್ಟದ್ದಾಗಿ ಮಾಡಿತ್ತು. ಅದರ ಅಚ್ಚರಿಯ ಸಂಗತಿ ಏನು ಗೊತ್ತೇನು? ಅದೇ ರಿಪೋರ್ಟ್ ಹೇಳ್ತು, ಎಲ್ಲೆಲ್ಲಿ ಬಿಜೆಪಿ ಅಧಿಕಾರದಲ್ಲಿತ್ತೋ ಆ ರಾಜ್ಯಗಳಲ್ಲಿ ಮುಸಲ್ಮಾನರ ಸ್ಥಿತಿ ಚೆನ್ನಾಗಿತ್ತು ಅಂತ. ಅಡ್ವಾಣಿಯವರು ಈ ರಿಪೋರ್ಟ್ ಅನ್ನು ಸ್ವಾಗತಿಸಿ ಹೇಳಿದ್ರು, ಮುಸಲ್ಮಾನರಿಗೆ ನಿಜವಾದ ಫ್ರೆಂಡು ಬಿಜೆಪಿಯ ಹೊರತು ಕಾಂಗ್ರೆಸ್ ಅಲ್ಲ ಅಂತ. ಆದರೆ ತಕ್ಷಣ ಕಾಂಗ್ರೆಸ್ ಎಚ್ಚೆತ್ಕೊಂಡು ಸಾಚಾರ್ ಕಮಿಟಿಯ ವರದಿಯ ಆಧಾರದ ಮೇಲೆ ಕಾಂಗ್ರೆಸ್ ಏನ್ ಹೇಳ್ತು ಗೊತ್ತಾ? ಹದಿನೈದು ಪಾಯಿಂಟ್ಗಳ ಒಂದು ಪ್ರೋಗ್ರಾಮ್ ಅನ್ನು ರಚನೆ ಮಾಡ್ತೀನಿ ಅಂತ ಹೇಳ್ತು. ಆದರೆ ದುರಂತಕಾರಿ ಸಂಗತಿ ಅಂತಂದ್ರೆ ಅದಾದ ಅನೇಕ ವರ್ಷಗಳ ನಂತರವೂ ಎರಡ್ ಸಾವಿರದ ಆರರಿಂದ ಹಿಡಿದು ಹದಿನಾಲ್ಕರವರೆಗೂ ಅವರಿದ್ದರು. ಎಂಟು ವರ್ಷಗಳ ನಂತರವೂ ಆ ಹದಿನೈದರಲ್ಲಿ ಒಂದೋ ಎರಡೋ ಪಾಯಿಂಟ್ ಅವರು ಚಾಲ್ತಿಗೆ ತಂದ್ರು ಬಿಟ್ರೆ ಇನ್ಯಾವ ಪಾಯಿಂಟನ್ನು ಮುಟ್ಲಿಲ್ಲ. ಎರಡ್ ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಮೌಲಾನಾ ಆಜಾದ್ ಎಜುಕೇಶನ್ ಫೌಂಡೇಶನ್ಗೆ ನೂರು ಕೋಟಿ ರೂಪಾಯಿ ಕೊಡ್ತೀನಿ ಅಂತ ಅನೌನ್ಸ್ ಮಾಡಲಾಯಿತು. ಆದರೆ ರಿಲೀಸ್ ಆಗಿದ್ದು ಮಾತ್ರ ಒಂದು ಲಕ್ಷ ರೂಪಾಯಿ ಅಷ್ಟೇ ಅಂತ ಸ್ಕ್ರೈಬ್ ವರದಿ ಮಾಡೋದನ್ನು ನಾನು ಓದುವಾಗ ನಂಗೆ ಆಶ್ಚರ್ಯ ಅನಿಸಿತ್ತು. ಸ್ಕಿಲ್ ಡೆವಲಪ್ಮೆಂಟ್ಗೆ ಅಂತ ಹದಿನೆಂಟು ಕೋಟಿ ರೂಪಾಯಿನ ಕೊಡ್ತೀವಿ ಅಂತ ಹೇಳಿದ್ದ ಕಾಂಗ್ರೆಸ್ಸು ನಾಲ್ಕು ಲಕ್ಷ ರೂಪಾಯಿನ ಮಾತ್ರ ಕೊನೆವರೆಗೂ ಬಿಡುಗಡೆ ಮಾಡಿತ್ತು. ಎರಡು ಸಾವಿರದ ಏಳರಲ್ಲಿ ಶುರುವಾದ ಮೈನಾರಿಟಿ ಡೆವಲಪ್ಮೆಂಟ್ನ ಪ್ರಾಜೆಕ್ಟ್ಗೆ ಅಂತ ಏನು ದುಡ್ಡು ಎತ್ತಿಟ್ಟಿದ್ರೋ ಎರಡು ಸಾವಿರದ ಹನ್ನೊಂದರವರೆಗೂ ನಾಲ್ಕು ವರ್ಷಗಳಲ್ಲಿ ಅದರ ಇಪ್ಪತ್ತ್ಮೂರು ಪರ್ಸೆಂಟ್ ಹಣ ಮಾತ್ರ ರಿಲೀಸ್ ಆಗಿತ್ತು. ಎರಡು ಸಾವಿರದ ಹನ್ನೆರಡು ಹದಿಮೂರರಲ್ಲಿ ಮೈನಾರಿಟಿಗೆ ಡೆವಲಪ್ಮೆಂಟ್ಗೆ ಅಂತ ಎರಡು ಸಾವಿರದ ಇನ್ನೂರು ಕೋಟಿ ರೂಪಾಯಿನ ಕಾಂಗ್ರೆಸ್ ಕೊಟ್ಟಿತ್ತು ಅಷ್ಟೇ. ಆದರೆ ನರೇಂದ್ರ ಮೋದಿಯವರು ಆಗ ಸ್ಟ್ಯಾಚ್ಯೂ ಆಫ್ ಯೂನಿಟಿಗೆ, ಸರ್ದಾರ್ ಪಟೇಲ್ರ ಮೂರ್ತಿಗೆ ಅವರು ಎರಡೂವರೆ ಸಾವಿರ ಕೋಟಿ ರೂಪಾಯಿ ಎತ್ತಿಟ್ಟಿದ್ರು. ಅಂದರೆ ಕಾಂಗ್ರೆಸ್ಸು ಎಷ್ಟು ಮೋಸ ಮಾಡ್ತಾ ಬಂತು ಮುಸಲ್ಮಾನರಿಗೆ ಅಂತಂದರೆ ಅದು ಅವರಿಗೆ ಅರ್ಥವೇ ಆಗಲಿಲ್ಲ. ಅವರು ಪದೇ ಪದೇ ನಾವು ಮದರಸಾನ ಮಾಡರ್ನೈಸೇಷನ್ ಮಾಡ್ತೀವಿ ಅಂತ ಹೇಳಿ ಹೇಳ್ತಾ ಹೇಳ್ಕೊಂಡು ತಿರುಗಾಡ್ತಿದ್ರು. ಯಾಕೆ ಅಂತಂದರೆ ಮದರಸ ಅಂತಂದರೆ ಮುಸಲ್ಮಾನರಿಗೆ ಅದೊಂಥರ ಕರುಳ ಕೊಂಡಿ ಇದ್ದಂತಿರುತ್ತೆ, ಅವರನ್ನು ಆ ಮೂಲಕ ಟ್ರಿಗರ್ ಮಾಡ್ಬೋದು ಅಂತ ಮದರಸಾನ ಮಾಡರ್ನೈಸ್ ಮಾಡ್ತೀವಿ ಮಾಡರ್ನೈಸ್ ಮಾಡ್ತೀವಿ ಅದಕ್ಕೆ ದುಡ್ಡು ಕೊಡ್ತೀವಿ ಅಂತೆಲ್ಲ ಹೇಳ್ತಾ ಹೋದ್ರು. ಅದೇ ಸಂದರ್ಭದಲ್ಲಿ ರಿಪೋರ್ಟ್ ಹೇಳ್ತಿತ್ತು, ಮದರಸಕ್ಕೆ ಹೋಗುವಂಥ ಮುಸಲ್ಮಾನರ ಸಂಖ್ಯೆ ಐದು ಪರ್ಸೆಂಟ್ ಜನ ಮಾತ್ರ ಅಂತ ಅವತ್ತಿಗೆ. ಇವತ್ತು ಜಾಸ್ತಿ ಆಗಿದೆಯೋ ಕಡಿಮೆ ಆಗಿದೆಯೋ ನನಗೆ ಆ ರಿಪೋರ್ಟ್ ಗೊತ್ತಿಲ್ಲ, ಆದರೆ ಅವತ್ತಿಗೆ ಐದು ಪರ್ಸೆಂಟ್ ಜನ ಮಾತ್ರ ಹೋಗ್ತಿದ್ರು ಅಂತ. ಅಂದ್ರೆ ತೊಂಬತ್ತೈದು ಪರ್ಸೆಂಟ್ ಜನ ಎಲ್ಲಿಗೆ ಹೋಗಬೇಕು ಅಂತಾರೋ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದನ್ನು ಬಿಟ್ಬಿಟ್ಟು ಐದು ಪರ್ಸೆಂಟ್ ಜನ ಎಲ್ಲಿಗೆ ಹೋಗ್ತಿದ್ದಾರೋ ಅದರ ಕುರಿತಂತೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದು ಯಾಕೆ ಅಂತಂದ್ರೆ, ಧಾರ್ಮಿಕವಾಗಿ ಮುಸಲ್ಮಾನರನ್ನ ಕೆಣಕುವಂತ ಪ್ರಯತ್ನ ಮಾಡಿದಷ್ಟು ಅಥವಾ ಅದಕ್ಕೆ ಅದರ ಜೊತೆ ಹೆಚ್ಚು ವ್ಯವಹಾರ ಮಾಡಿದಷ್ಟು ಓಟು ಬಲಾಢ್ಯವಾಗುತ್ತೆ ಅಂತ ಅವ್ರು ಅನ್ಕೊಳ್ತಾರೆ. ಆದರೆ ಇಂಟ್ರೆಸ್ಟಿಂಗ್ಲಿ ಮಿತ್ರರೇ, ಮುಸಲ್ಮಾನರಿಗೆ ನರೇಂದ್ರ ಮೋದಿ ಮಾಡಿದ್ದಿದೆಯಲ್ಲ ಬಹಳ ಅಪರೂಪದ್ದು. ಸಬ್ಕಾ ಸಾಥ್ ಸಬ್ಕಾ ವಿಶ್ವಾಸ್ ಅಂತ ಹೇಳುವಂತ ಅವರು ಅದಕ್ಕೆ ತೆಗೆದುಕೊಂಡು ಹೋಗುವಂತ ಪ್ರಯತ್ನ ಮಾಡಿದ್ರಲ್ಲ, ಆ ಪ್ರಯತ್ನದ ಫಲವಾಗಿ ಮುಸಲ್ಮಾನರು ಅನೇಕರು ಕೂಡ ಮುಂದೆ ಬರಲಿಕ್ಕೆ ಸಾಧ್ಯ ಆಯಿತು. ನಾನು ಸುಮ್ಮನೆ ಹೇಳೋದಾದ್ರೆ, ನರೇಂದ್ರ ಮೋದಿಯವರ ಕಾಲಕ್ಕೆ ನಾನು ಮೌಲಾನಾ ಆಜಾದ್ ಫೌಂಡೇಶನ್ ಏನಿದೆ, ಎಜುಕೇಷನ್ ಫೌಂಡೇಶನ್ನು, ಅದರಲ್ಲಿ ಎಷ್ಟು ಜನ ಹೆಣ್ಮಕ್ಳು ಅಧ್ಯಯನ ಮಾಡ್ಲಿಕ್ಕೆ ಬೇಕಾಗಿರುವಂಥ ವ್ಯವಸ್ಥೆನ ಅವ್ರು ಮಾಡಿಕೊಟ್ಟಿದ್ದು ನೋಡಿದ್ದೀನಿ. ಇದೇ ನರೇಂದ್ರ ಮೋದಿಯವರು ಟ್ರಿಪಲ್ ತಲಾಖನ್ನು ತೆಗೆದು ಬಿಸಾಕಿದ ನಂತರ ಮುಸ್ಲಿಂ ಹೆಣ್ಣು ಮಕ್ಕಳು ಎಂಪವರ್ ಆಗಿರೋದನ್ನ ನಾವೆಲ್ಲರೂ ನೋಡಿದ್ದೀವಿ. ಇದೇ ನರೇಂದ್ರ ಮೋದಿ ಅವರು ಹಜ್ಜಿಗೆ ಕೊಡ್ತಾ ಇದ್ದ ಸಬ್ಸಿಡಿಯನ್ನು ತಡೆದ ನಂತರ ನಾನು ಮುಸಲ್ಮಾನರು ವಿರೋಧ ಮಾಡ್ತಾರೆ ಅಂತ ಅನ್ಕೊಂಡ್ರೆ ಮುಸಲ್ಮಾನರು ವಿರೋಧ ಮಾಡಲಿಲ್ಲ. ಪ್ರಜ್ಞಾವಂತ ಮುಸಲ್ಮಾನರೆಲ್ಲ ಇದು ಸರಿಯಾಗಿದೆ, ಹಜ್ಜಿಗೆ ಸ್ವಂತ ಹಣದಲ್ಲಿ ಹೋಗಬೇಕು, ಬೇರೆಯವರ ದುಡ್ಡಿನಲ್ಲಿ ಅಲ್ಲ ಅನ್ನೋದನ್ನ ನಮ್ಮ ಎಲ್ಲ ಶಾಸ್ತ್ರಗಳು, ಅವರ ಗ್ರಂಥಗಳು ಹೇಳ್ತವೆ, ಹೀಗಾಗಿ ಅದನ್ನು ಮೋದಿಯವರು ಅರ್ಥ ಮಾಡ್ಕೊಂಡಿದ್ದಾರೆ ಅಂತ ಅನೇಕರು ಹೊಗಳಿದ್ರಲ್ಲ, ಅದು ಕೂಡ ಈ ಕಾರಣಕ್ಕೋಸ್ಕರ. ಆದರೆ ದುರದೃಷ್ಟಕರ ಸಂಗತಿ ಅಂತಂದ್ರೆ ಈ ಇವತ್ತು ಆಳ್ತಾ ಇರುವಂಥ ಈ ಕಾಂಗ್ರೆಸ್ಸಿಗೆ ತುಷ್ಟೀಕರಣಕ್ಕೋಸ್ಕರ ಯಾವ ಹಂತಕ್ಕೆ ಬೇಕಿದ್ರೂ ಹೋಗಬಲ್ಲದು ಅಂತ. ಇದು ಬರೀ ಸಿದ್ದರಾಮಯ್ಯನವರು ಮಾತ್ರ ಅಲ್ಲ, ಇದಕ್ಕಿಂತ ಹಿಂದೆ ಈ ದೇಶದ ಪ್ರಧಾನಮಂತ್ರಿಯಾಗಿದ್ದಂಥ ಮನಮೋಹನ್ ಸಿಂಗ್ರು ಒಂದು ಸಲ ಹೇಳಿದರು, ಈ ದೇಶದ ಸಂಪತ್ತೇನಿದೆಯೋ ಆ ಸಂಪತ್ತಿನ ಮೇಲೆ ಮೊದಲ ಅಧಿಕಾರ ಮುಸಲ್ಮಾನರದ್ದಿದೆ ಅಂತ ಅವ್ರು ಹೇಳಿದರು. ಬರೀ ವೋಟ್ ತಗೊಳ್ಳಿಕ್ಕಷ್ಟೇ. ಅದೇ ಮಾತನ್ನ ಮುಂದುವರೆಸಿದ ಸಿದ್ದರಾಮಯ್ಯನವರು ಇವತ್ತು ಹೇಳ್ತಾ ಇದ್ದಾರೆ, ಈ ದೇಶದ ಸಂಪತ್ತು ಮುಸಲ್ಮಾನರಿಗೆ ನಾನು ಹಂಚ್ತೀನಿ ಅಂತ. ಈ ದೇಶದ ಸಂಪತ್ತು ಮುಸಲ್ಮಾನರದಲ್ಲ, ಈ ದೇಶದ ಸಂಪತ್ತು ಎಲ್ರಿಗೂ ಸೇರಿದ್ದು. ಮತ್ತು ಅದು ಹಂಚಲಿಕ್ಕಲ್ಲ, ಅದನ್ನು ಬಳಸ್ಕೊಂಡು ಹೆಚ್ಚು ಮಾಡಲಿಕ್ಕೆ ಅಂತ ಇರೋದು. ಈ ಹಂಚುವ ಪ್ರಕ್ರಿಯೆ ಕಾಂಗ್ರೆಸ್ನವ್ರಿಗೆ ಹೆಂಗಿದೆ ಅಂತಂದರೆ, ಯಾರೋ ಕೂಡಿಡ್ಲಿ ಅದನ್ನು ಖಾಲಿ ಮಾಡಿ ಹೋಗ್ಬಿಡೋಣ ಅಂತ. ಅಟಲ್ಜಿ ಬೊಕ್ಕಸ ತುಂಬಿಸಿಟ್ಟಿದ್ರು, ಆನಂತರ ಹತ್ತು ವರ್ಷಗಳಲ್ಲಿ ಹಗರಣಗಳ ಮೇಲೆ ಹಗರಣ ಮಾಡಿ ಲೂಟಿ ಮಾಡಿಟ್ಬಿಟ್ರು. ಹಂಚಬೇಕಲ್ಲ, ಇವ್ರು ಹಂಚಿದ್ರು ಬಿಟ್ಟರು, ತಾವಂತೂ ಚೆನ್ನಾಗಿ ಹಂಚಿಕೊಂಡ್ರು. ಈಗಲೂ ಬೊಕ್ಕಸದಲ್ಲಿರುವಂಥ ಹಣವನ್ನು ಚೆನ್ನಾಗಿ ತಿಂದು ತೇಗಿ ಆನಂತರ ಖಾಲಿಯಾಗಿರುವಂಥ ರಾಜ್ಯವನ್ನು ಕೊಡಬೇಕು, ಸಂಪತ್ತು ಖಾಲಿಯಾಗಿರುವಂಥ ದೇಶವನ್ನು ಇಡಬೇಕು ಅಂತ ಇವರ ಪ್ರಯಾಸ. ಆದರೆ ಗೊತ್ತಿರಲಿ ಇವರಿಗೆ, ಇವರು ಎಷ್ಟು ಬಾರಿ ಈ ಥರದ ಪ್ರಯಾಸ ಮಾಡ್ತಾರೋ ಅಷ್ಟು ಬಾರಿ ಭಾರತ ಒಂದಾಗುತ್ತೆ. ಎಷ್ಟು ಬಾರಿ ಇವರು ನಾಶ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಾರೋ ಅಷ್ಟು ಬಾರಿ ಭಾರತೀಯರೆಲ್ಲ ಜೊತೆ ನಿಂತು ಮತ್ತೆ ಇದನ್ನು ಕಟ್ತಾರೆ. ಎಷ್ಟು ಬಾರಿ ಒಡಿಬೇಕು ಅಂತ ಇವರು ಪ್ರಯತ್ನ ಪಡ್ತಾರೋ ಅಷ್ಟು ಬಾರಿ ನಮ್ಮೆಲ್ಲರ ಶಕ್ತಿ ಜಾಸ್ತಿ ಆಗುತ್ತೆ. ಭಾರತವನ್ನು ಬಲಾಢ್ಯವಾಗಿ ಕಟ್ಟುವಂಥ ಇಚ್ಛಾಶಕ್ತಿಯಿಂದ ನಾವೆಲ್ಲ ನಿಂತ್ಕೊಂಡಿರ್ತೀವಿ. ನೀವು ಬರೀ ಸಂಪತ್ತನ್ನು ಹಂಚಬೇಕು ಅಂತ ಅಂದ್ಕೊಳ್ತೀರಾ, ನಾವು ಸಂಪತ್ತನ್ನು ನಿರ್ಮಿಸುವ ಆಲೋಚನೆ ಮಾಡ್ತಾ ಇದ್ದೀವಿ. ಭಾರತವನ್ನು ವಿಶ್ವದ ಶ್ರೀಮಂತ ರಾಷ್ಟ್ರ ಮಾಡುವ, ಈಗ ಐದನೇ ದೊಡ್ಡ ಎಕಾನಮಿ ಆಗಿದೆ, ಎರಡು ಸಾವಿರದ ಮೂವತ್ತರ ವೇಳೆಗೆ ಇದು ಮೂರನೇ ದೊಡ್ಡ ಎಕಾನಮಿ ಆಗ್ತದೆ ಅಂತ ಹೇಳ್ತಾರೆ. ಎರಡು ಸಾವಿರದ ಐವತ್ತರ ವೇಳೆಗೆ ನಮ್ಮದೇನಾದರೂ ಹೀಗೆ ಸ್ಪೀಡ್ ದಾಟಿದರೆ ಎರಡು ಸಾವಿರದ ಐವತ್ತು ಅರವತ್ತರ ವೇಳೆಗೆ ಇದು ನಂಬರ್ ಒನ್ ಕೂಡ ಆಗ್ಬೋದು ಅನ್ನೋದು ಅನುಮಾನ ಇರುವಂಥ ಸಂಗತಿ ಏನಲ್ಲ. ಆ ಥರದ ಒಂದು ವಾತಾವರಣ ಭಾರತಕ್ಕೆ ಹೋಗ್ತಾ ಇರುವಾಗ ಸಂಪತ್ತನ್ನು ಹಂಚುವ ಮಾತನಾಡುವಂಥ ಮುಖ್ಯಮಂತ್ರಿಗಳ ಕುರಿತಂತೆ ಏನು ಮಾತನಾಡೋದು? ಎಲ್ಲ ನಮ್ಮ ದೌರ್ಭಾಗ್ಯ ಅಷ್ಟೇ. ನಾವೇ ವೋಟ್ ಹಾಕಿ ಆರಿಸ್ಕೊಂಡಿದ್ದೀವಿ, ನಾವೇ ಇವುಗಳನ್ನೆಲ್ಲ ನೋಡಬೇಕು. ಮತ್ತೆ ನಾನು ಮುಂದಿನ ಇನ್ನೊಂದು ವಿಚಾರ ತೆಗೆದುಕೊಂಡು ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ವಂದೇ ಮಾತರಂ. ಜೈ ಹಿಂದ್.